ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ನಮಸ್ತೆ ಸರ್.
ಶಂಕರ್ ರೆಡ್ಡಿ ಅಂತ ಸರ್.
ಶಂಕರ್ ರೆಡ್ಡಿ, ಯಾವ ಊರು ಸರ್?
ಬಿಜಾಪುರ ಸರ್ ನಮ್ಮದು.
ಬಿಜಾಪುರ. ಬಿಜಾಪುರದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ನಿಮ್ಮ?
ಒಂದು 10ರಿಂದ 12 ಕಿಲೋಮೀಟರ್ ಆಗುತ್ತೆ ಸರ್.
ಈ murrah emme ನೀವು ಈ ಭಾಗದಲ್ಲಿ ನೀವು ಎಷ್ಟು ವರ್ಷದಿಂದ ಸಾಕ್ತೀರಿ ಸರ್?
ಒಂದು 4 ವರ್ಷ ಆಯಿತು ಸರ್.
ಈ ತಳಿ ವಿಶೇಷತೆ ಏನು ಸರ್? ಈ ತಳಿ ವಿಶೇಷ
ನೋಡಿ, ಇದು ದಿನಕ್ಕೆ ಒಂದು 10ರಿಂದ 12 ಲೀಟರ್ ಹಾಲು ಕೊಡುತ್ತೆ. ಲಾಂಗ್ ಟೈಮ್ ಮಿಲ್ಕ್ ಇರುತ್ತೆ, ಪ್ಯೂರಿಟಿ ಮಿಲ್ಕ್ ಇರುತ್ತೆ. ಹರಿಯಾಣ ಬ್ರೀಡ್ ಮೂಲತಃ.
ಹರಿಯಾಣ.
ಹಾಂ,
ಇದನ್ನೇ ಸಾಕ್ಬೇಕಂತ ಯಾಕೆ ತಮಗೆ ಅಂತ?
ಇದು ಮಿಲ್ಕ್ ಇಲ್ಡ್ ಜಾಸ್ತಿ ಇರುತ್ತೆ ಸರ್ ಇದರಲ್ಲಿ.
ಮಿಲ್ಕ್ ಎಷ್ಟು ಲೀಟರ್ ಕೊಡುತ್ತೆ ಸರ್ ಪರ್?
ಹಾಂ, 12 ಲೀಟ್ರಿಂದ 20 ಲೀಟ್ರ್ವರೆಗೂ ಇದೆ ಸರ್.
ಹ್ಞೂ ಹ್ಞೂ ಎಲ್ಲ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರ್ತದೆ ಸರ್ ಇದೆಲ್ಲ?
ಮೇಂಟೆನೆನ್ಸ್ ಏನು ಅಂಥದ್ದೇನಿಲ್ಲ ಸರ್. ಬೆಳಿಗ್ಗೆ ಸಾಯಂಕಾಲ 2 ಟೈಮ್ 2 ಟೈಮ್ ಫೀಡು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ UP ಅವರು ಇದ್ದಾರೆ ಕೆಲಸಕ್ಕೆ.
ಹಾಂ, UP ಅವರು ಇದ್ದಾರೆ ಸರ್. ಹಾಂ ಹಾಂ ಮೇಂಟೆನೆನ್ಸ್ ದಿನದಿಂದ ಸಂಜೆ ತನಕ ಯಾವ ಥರ ಮೇಂಟೆನೆನ್ಸ್ ಇರುತ್ತೆ ಸರ್?
ನೋಡಿ ಸರ್, ಬೆಳಿಗ್ಗೆ 3 ಗಂಟೆಗೆಲ್ಲ ಮೇವು ಹಾಕ್ತಾರೆ. 3 ಗಂಟೆಗೆ ಮೇವು ಹಾಕಿ ಫೀಡ್ ಹಾಕ್ತಾರೆ.
3 ಗಂಟೆ ಸರ್. ಹ್ಞೂ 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 ಹ್ಞೂ
ಫೀಡ್ ಹಾಕಿದ್ಮೇಲೆ ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಕರೆಕ್ಟಾಗಿ ಅದೆಲ್ಲ ಮೇವೆಲ್ಲ ಕ್ಲೀನ್ ಮಾಡಿ ನೀರು ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಇದೇ ರೊಟೇಷನ್ ಸೇಮ್ ಇರುತ್ತೆ ಸಾಯಂಕಾಲದವರೆಗೂ.
ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಎಷ್ಟು ಎಮ್ಮೆಯಿಂದ ಸ್ಟಾರ್ಟ್ ಮಾಡಿ ಸರ್ ನೀವು?
10ರಿಂದ ಸ್ಟಾರ್ಟ್ ಮಾಡಿದೆ ಸರ್.
10ರಿಂದ ಸರ್. ಹ್ಞೂ ಹ್ಞೂ ತಾವು ಓದಿದ್ದು ಸರ್?
ನಂದು LLB ಮುಗಿದಿದೆ ಸರ್.
ಇದನ್ನೇ ಮಾಡ್ಬೇಕಂತ LLB ಓದಿ ಇದನ್ನೇ ಮಾಡ್ಬೇಕಂತ ನಮ್ಗೆ ಯಾಕೆ ಇಂಟ್ರೆಸ್ಟ್ ಬಂತು ಸರ್?
ಅದು ಫಸ್ಟಿಂದ ನನಗೆ ಹಾಬಿ ಇತ್ತು ಸರ್. ಈಗ ನಾನು ಸ್ಪೋರ್ಟ್ಸ್ ಪರ್ಸನ್ ಆಗಿರೋದ್ರಿಂದ ಹರಿಯಾಣ, ಪಂಜಾಬಲ್ಲೆಲ್ಲ ನನ್ನ ಫ್ರೆಂಡ್ಸ್ ಇದ್ದರು, ಅಲ್ಲೆಲ್ಲ ನೋಡ್ತಾ ಇದ್ದೆ ನಾನು.
ಹ್ಞೂ ಏನು ಸ್ಪೋರ್ಟ್ಸ್ ಆಡ್ತಿದ್ದೆ ಸರ್?
ನಾನು ಕಬಡ್ಡಿಯಲ್ಲಿದ್ದೆ.
ಕಬಡ್ಡಿ. ಓಹೋ. ವಿಶೇಷ ಹೇಳ್ಕೊಂತ ಹೋಗ್ತೀನಿ ಸರ್ ಒಂದೊಂದು.
ನೋಡಿ ಸರ್, ಇದು ಜಾಫರಾಬಾದಿ.
ಹಾಂ ಹಾಂ ಜಾಫರಾಬಾದ್ ಸರ್.
ಇದು ಬಂದು ಫಸ್ಟ್ನೇ ಸೂಲ್, ಇದು ಫಸ್ಟ್ನೇ ಕರು.
ಹಾಂ, ಫಸ್ಟ್ನೇ ಸರ್.
ಹಾಂ, ಫಸ್ಟ್ನೇ ಕರು.
ಹಾಂ. ಹ್ಞೂ
ಈಗ ಸದ್ಯಕ್ಕೆ ಟೈಮ್ 11 ಲೀಟ್ರ್ ಹಾಲಿದೆ.
11 ಲೀಟ್ರ್ ಕೊಡುತ್ತೆ ಸರ್.
11 ಲೀಟ್ರ್ ಹಾಲಿದೆ.
ಹಾಂ ಹಾಂ ಮೂಲ ಬ್ರೀಡ್ ಗುಜರಾತ್ ಸರ್.
ಇದು ಗುಜರಾತದ ಮೂಲ ಬ್ರೀಡ್ ಇದು. ಹಾಂ, ಗುಜರಾತದ್ದು.
ಹ್ಞೂ ಹ್ಞೂ ಹ್ಞೂ
ಆಚೆ ಕಡೆ ಸೈಡ್ ಇಕ್ಕಿರೋದು ಎರಡನೇ ಕರು.
ಇದು ಎರಡನೇ ಕರುನ ಸರ್?
ಹಾಂ, ಇದು ಎರಡನೇ ಸೂಲ್. ಹಾಂ, ಇಲ್ಲ ಇಲ್ಲ ಸರ್, ಅದು ಬೇರೆನೆ.
ಇದ್ರದ್ದೇ ಕರು ಸರ್? ಹಾಂ ಹಾಂ
ಎರಡನೇ ಸರಿ ಕರು ಹಾಕಿರೋದು.
ಹಾಂ ಎರಡನೇ ಸೂಲು.
ಒಂದು ಟೈಮ್ಗೆ 14 ಲೀಟ್ರ್ ಹಾಲಿದೆ ಅದಕ್ಕೆ.
ಅದಕ್ಕೆ 14 ಲೀಟ್ರ್, ಇದು 11 ಲೀಟ್ರ್ ಸರ್.
ಹಾಂ, ಒಂದು 11 ಲೀಟ್ರ್ ಇದೆ.
ಹಾಂ ಹಾಂ ಹಾಂ
ಇದು ಬಂದ್ಬಿಟ್ಟು ನಮ್ಮ ಬ್ರೀಡಿಂಗ್ ಬುಲ್ ಇದು.
ಬ್ರೀಡಿಂಗ್ ಸರ್ ಇದೆಲ್ಲ ಪ್ಯೂರ್ ಹರಿಯಾಣದಿಂದ ತಂದಿರೋ ಸರ್.
ಹಾಂ, ಪ್ಯೂರ್ ಹರಿಯಾಣದಿಂದ ತಂದಿರೋದು. ಹಾಂ, ತಂದಿರೋದು
ಹ್ಞೂ
ಪ್ಯೂರ್ ಹರಿಯಾಣ ಬ್ರೀಡ್ ಸರ್ ಇದು.
ನೀವಿಲ್ಲಿ ಬ್ರೀಡ್ ಮಾಡಿ ನೀವೇ ಎಲ್ಲ ಇದು ಮಾಡಿ
ಹಾಂ, ನಾನೇ ಓನ್ ಬ್ರೀಡಿಂಗ್ ಮಾಡ್ತಾ ಇದ್ದೀನಿ ಸರ್.
ಬೇರೆ ಯಾರಿಗಾದ್ರೂ ಸೇಲಿಗೆ ಕೇಳಿದ್ರೆ ಏನಾದ್ರು ಕೊಡ್ತೀರಾ ಸರ್?
ಹಾಂ, ಸಿಗುತ್ತೆ ಸರ್, ನನ್ನ ಹತ್ರ ಸಿಗುತ್ತೆ ಸರ್.
ಸಿಗುತ್ತೆ ಸರ್. ಒಂದು ಕರು ಏನು ಸಿಗುತ್ತೆ ಸರ್ ರೇಟ್?
ಕರು ಜಾಸ್ತಿ ಸೇಲ್ ಮಾಡಲ್ಲ ಸರ್ ನಾನು.
ಹ್ಞೂ ಹ್ಞೂ ಒಂದು ಎಮ್ಮೆ ಏನು ರೇಟು ಸರ್ ಈಗ ತಮ್ಮ ಕಡೆ ಬಂದರೆ?
ಎಮ್ಮೆಗಳು ಬೇಕಿದ್ರೆ ತರಿಸ್ಕೊಡ್ತೀನಿ. 1 ಲಕ್ಷದಿಂದ ಸ್ಟಾರ್ಟ್ ಇದೆ ಸರ್. 1 ಲಕ್ಷದಿಂದ ಸ್ಟಾರ್ಟ್ ಆಗಿ ಅವ್ರ ಮಿಲ್ಕ್ ಇಲ್ಲಿ ಯಾವ ಥರ ಪ್ರಿಪೇರ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಞೂ ಹ್ಞೂ ಈಗ ನನಗೆ ಈಗ ಈ ಎಮ್ಮೆ ಇದೆ, ಈಗ ನಾನು ಒಂದು 11 ಲೀಟ್ರ್ ಕೊಡುತ್ತೆ.
ಹ್ಞೂ, 1.5ರಿಂದ 2 ಲಕ್ಷದವರೆಗೂ ಆಗುತ್ತೆ ಸರ್.
ಇದನ್ನು ಕೇಳಿದ್ರೆ ನಾವು ಎಷ್ಟು ಕೊಡ್ತೀರಾ ಸರ್? 1.5ರಿಂದ 2 ಲಕ್ಷ.
ಹಾಂ,
ಹ್ಞೂ.
ಅದು ಬ್ರೀಡು ಪ್ಯೂರಿಟಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ರೇಟು.
ಹಾಂ, ಇದು murrah emme ಯಾವ ಥರ ನಾವು ಸೆಲೆಕ್ಟ್ ಮಾಡೋದು ಸರ್ ಇದು?
ನೋಡಿ, ಅದು ಇದು ಇರುತ್ತೆ, ಇದೆಲ್ಲ ಕೋಡ್ ಇರುತ್ತಲ್ಲ, ಇದು ಕೋಡ್ ಪ್ಯಾಟರ್ನ್ ಬೇರೆ ಇರುತ್ತೆ, ಚಿಕ್ಕ ಚಿಕ್ಕ ಕೊಂಬು ಇರುತ್ತೆ, ಈ ಥರ ರೌಂಡ್ ಶೇಪಲ್ಲಿ ತಿರುಗಿರುತ್ತೆ, ಅದ್ರ ಮೇ ಬಣ್ಣ ಸ್ವಲ್ಪ ತಿಳು ಇರುತ್ತೆ.
ಹಾಂ ಹಾಂ, ಈ ಕೋಡ ಸರ್. ಹಾಂ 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 ಹಾಂ
ಇನ್ನು ಹೇಳಕ್ ಆಗ್ಲಾರ್ದಂಥವು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳಿವೆ ಇದರಲ್ಲಿ, ಅಂಥವೆಲ್ಲ ಮೇನ್ ಇರುತ್ತೆ ಸರ್ ಅದಕ್ಕೆ.
ಹಾಂ ಹಾಂ. ಈಗ ನಾನು ಒಂದು ಮಾರ್ಕೆಟ್ಗೆ ಹೋಗಿರ್ತೀನಿ, ಈ murrah ತಳಿ ತಗೋಬೇಕು, ಇದೇ ತರ ಸೇಮ್ ಇರುತ್ತೆ ಇದರಲ್ಲಿ, ಇದೇ ತರ ಬೇರೆ ತರ ಸಿಗುತ್ತೆ ಇರುತ್ತೆ ಅದ್ರಲ್ಲೂ ಮಿಕ್ಸ್ ಇರುತ್ತೆ.
ಹಾಂ ನೋಡಿ, ಇದು ಜಾಫ್ರಾಬಾದಿ, ಇದರ ಬ್ರೀಡ್ ಕ್ಯಾರೆಕ್ಟರಿಸ್ಟಿಕ್ಸೇ ಬೇರೆ ಇರುತ್ತೆ, ಇದ್ರದ್ದೇನೆ ಬೇರೆ ಇರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಇದು murrah, ಇದು murrah, ಇದು ಜಾಫ್ರಾಬಾದ್.
ನಾ ಇದು murrah ಸರ್. ಹಾಂ ಹಾಂ, ನಾನಲ್ಲಿ ಖುದ್ದಾಗಿ ಹೋಗಿ ರೈತರ ಹತ್ರ ಹೋಗಿ ಖರೀದಿ ಮಾಡ್ತೀನಿ ಸರ್.
ಹಾಂ ಹಾಂ ಹಾಂ.
ಅಲ್ಲಿ ನಾನು ದಲ್ಲಾಳಿಗಳ ಹತ್ರ ಹೋಗಲ್ಲ.
ಹ್ಞೂ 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 ಹ್ಞೂ.
ಅಲ್ಲಿ ಹೋದರೆ ಸ್ವಲ್ಪ ಮೋಸ ಆಗೋ ಚಾನ್ಸ್ಗಳಿರುತ್ತೆ.
ಅಂದ್ರೆ ರೈತರ ಹತ್ರನ ಹೋದ್ರೆ ಚೆನ್ನಾಗಿರೋ ತಳಿಗಳು ಸಿಗ್ತವೆ.
ಹಾಂ, ರೈತರ ಹತ್ರ ಹೋಗಿ ನಾನು ಹಾಲು ಕರೆದು ನೋಡಿ ಈ ಥರ ತೊಗೊಂಡು ಬರ್ತೀನಿ ಸರ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
Breed main important sir, purity.
ಈಗ ಹಾಂ ಸರ್, ಕರು ತಗೊಂಬರೋದು ಬೆಸ್ಟ್ ಅಥವಾ?
Breed ತಂದರೆ ನೋಡಿ, ಕಮರ್ಷಿಯಲ್ ಆಗಿ ಮಾಡಬೇಕು ಅಂದರೆ ಕರುಗಿಂತ ಎಮ್ಮೆಗಳೇ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಬಂದಮೇಲೆ ಆದಾಯ ಸ್ಟಾರ್ಟ್ ಆಗುತ್ತೆ. ಕರುಗಳಿಗೆ ನಿಮಗೆ ಸ್ವಲ್ಪ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ, ಕೈಲಿಂದ ದುಡ್ಡು ಹಾಕಬೇಕಾಗುತ್ತೆ, ಈ ಥರ ಎಲ್ಲ ಇದೆ ಸರ್.
ಹ್ಞೂ ಹ್ಞೂ.
ಕರುಗಳಿಗಿಂತ ಎಮ್ಮೆ ಮಾಡಿದ್ರೆ ಉತ್ತಮ.
ಕರುಗಿಂತ ಎಮ್ಮೆ ಮಾತ್ರ ಬೆಸ್ಟ್ ಅಂತ ಸರ್.
ಹಾಂ ನೋಡಿ, ಬನ್ನಿ, ನಮ್ಮ ಫೀಡ್ ಎಲ್ಲ ತೋರಿಸ್ತೀನಿ ನಿಮಗೆ
ಹ್ಞೂ ಹ್ಞೂ. ಇದು ಎಷ್ಟು ತಿಂಗಳವರೆಗೆ ಹಾಲು ಕೊಡುತ್ತೆ ಸರ್ ಇದು?
ಸರ್. ಇದು ಬಂದ್ಬಿಟ್ಟು ಒಂದು ಹೆಚ್ಚು ಕಮ್ಮಿ ಜಾಫ್ರಾಬಾದಿ ಬಂದ್ಬಿಟ್ಟು ಒಂದು 8-9 ತಿಂಗಳು ಪ್ರೆಗ್ನೆನ್ಸಿ ಇರಬೇಕಾದ್ರೂ ಕೊಡುತ್ತೆ.
ಪ್ರೆಗ್ನೆನ್ಸಿ ಇರುವಾಗಲೂ ಕೊಡುತ್ತೆ.
ಹಾಂ, ಈಗ ಆ ಎಮ್ಮೆ, ಆ ಸೈಡ್ ಎಮ್ಮೆ ಒಂದು 8 ತಿಂಗಳು ಪ್ರೆಗ್ನೆನ್ಸಿ ಇರಬೇಕಾದ್ರೆ ಒಂದು ಪರ್ ಡೇಗೆ 12 ಲೀಟರ್ ಹಾಲಿತ್ತು ಅದಕ್ಕೆ.
ಹಾಂ ಹಾಂ ಹಾಂ. ಪರ್ ಡೇ 12 ಲೀಟರ್ ಕೊಡುತ್ತೆ ಸರ್.
2 ತಿಂಗಳಲ್ಲಿ ಕರು ಹಾಕೋದಿತ್ತು ಆ ಟೈಮಲ್ಲಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈಗ ಒದ್ಕೊಳೋದು ಅನ್ನೋದು ಏನು ಇಲ್ವೇ ಇಲ್ಲ ಅದರಲ್ಲಿ.
ಇಲ್ಲ, ಅದಕ್ಕೆ ಇಂಜೆಕ್ಷನ್ ಹಾಕಿ ನಾನು ಹಾಲು ಕಮ್ಮಿ ಮಾಡಿದ್ದೀನಿ ಸರ್. ಅದಕ್ಕೆ ಹಾಲು ಕಮ್ಮಿನೇ ಆಗ್ತಿರ್ಲಿಲ್ಲ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ.
ಅದು ನಮ್ ಡಿಪೆಂಡ್ ಅಪಾನ್ ಫೀಡ್ ಮೇಲೆ ಇರುತ್ತೆ.
ಈಗ ಹಾಲು ಜಾಸ್ತಿ ಹಾಕೊಂತ ಹೋದ್ರೆ ಏನು ಪ್ರಾಬ್ಲಮ್ ಆಗುತ್ತೆ? ಈಗ ಕೊನೆ ತನಕ ಇನ್ನೊಂದು ಕರು ಹಾಕೋರ್ಗೆ ಹಾಲು ಕೊಟ್ಕೊಂತ ಹೋದ್ರೆ?
ಇಲ್ಲ ಸರ್, ಜಾಸ್ತಿ ಹಾಲು ತೆಗಿಬಾರದು, ತೆಗೆದ್ರೆ ಮುಂದಿನ ಸೂಲಿಗೆ ಸ್ವಲ್ಪ ಪೆಟ್ಟು ಬೀಳುತ್ತೆ.
ಹ್ಞೂ. ಹೊಡೆತ ಕೊಡುತ್ತೆ.
ಹಾಂ
ಹ್ಞೂ. ಹಂಗಾಗಿ ನೀವೇ ಇಂಜೆಕ್ಷನ್ ಮಾಡಿಸಿ ಕಡಿಮೆ ಮಾಡಿಸಿ.
ಹಾಂ, ಅದು ನಾನು ಕ್ರಮೇಣವಾಗಿ ಅದಕ್ಕೆ ಫುಡ್ ಎಲ್ಲ ಕಮ್ಮಿ ಮಾಡಿ, ನೀರು ಕಮ್ಮಿ ಕೊಟ್ಟು ಈ ಥರ ಮಾಡಿ ಹಾಲು ಕಮ್ಮಿ ಮಾಡಿರೋದು.
ಹ್ಞೂ ಹ್ಞೂ. ಓಕೆ.
ಒಂದೆರಡು ತಿಂಗಳಾದರೂ ಎಷ್ಟು ಸಿಗಲಿ ಅಂತ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಒಂದು 7 ತಿಂಗಳಿಗೇನೆ ಬಿಡಬೇಕು ಅದನ್ನ.
ಹ್ಞೂ ಹ್ಞೂ. ಪರ್ ಡೇ ಏನು ಲೀಟ್ರ್ ಹಾಲು ತಗೊಂತೀರಾ ಸರ್?
ಹಿಂಗೆ ಸರ್.
ಎಷ್ಟೆಲ್ಲ ಎಮ್ಮೆಗಳಿಂದ ಎಷ್ಟು ಲೀಟ್ರ್ ಹಾಲು ಬರುತ್ತೆ ಸರ್?
ಸರ್ ನನಗೆ ನೋಡಿ ಈಗ ಸದ್ಯಕ್ಕೆ ಒಂದು ಪ್ರೆಸೆಂಟ್ 10 ಮಿಲ್ಕಲ್ಲಿ ಹಿಂಗೆಲ್ಲಿದ್ದಾವೆ.
ಹಾಂ ಹಾಂ ಹಾಂ.
ಹೆಚ್ಚು ಕಮ್ಮಿ ಒಂದು 100-150 ಲೀಟ್ರ್ ಇದೆ.
100-150 ಪ್ರೆಸೆಂಟಲ್ಲಿ.
ಹ್ಞೂ,
ಹಾಂ, ಅದು ಪ್ರೆಸೆಂಟ್ ಮೊದಲು ಎಷ್ಟೆಲ್ಲ ತೊಗೊಂತಿದ್ರಿ ಸರ್?
250 ಈ ಥರ ಆಗುತ್ತೆ ಸರ್. ನನ್ನ ಹತ್ರ ನೋಡಿ ಜಾಸ್ತಿ ಆಗುತ್ತೆ, ಸೇಲ್ ಆಗುತ್ತೆ, ಹೆಚ್ಚು ಇರುತ್ತೆ, ಕಮ್ಮಿ ಇರುತ್ತೆ. 100-150 ಲೀಟ್ರ್ ಇರುತ್ತೆ ಯಾವತ್ತು.
ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಸರ್ ತಮ್ಮದು?
ನಂದು ಕೌಂಟ್ರ್ ಸೇಲ್ ಇದೆ sir.
Counter sale sir.
ಹ್ಞೂ, ಪರ್ ಲೀಟ್ರ್ ನೋಡಿ 70 ರೂಪಾಯಿ ಲೀಟ್ರ್ ಮಾರುತ್ತೆ ಸರ್.
ಪರ್ ಲೀಟ್ರ್ ಏನಿದೆ ಸರ್? ಪರ್ ಲೀಟ್ರ್ 70 ರೂಪಾಯಿ.
ಹ್ಞೂ,
ಈ ತುಪ್ಪ ಗಿಪ್ಪ ಏನು ಮಾರಲ್ಲ ಸರ್?
ಇಲ್ಲ ಸರ್, ನನ್ನ ಹಾಲೇನೇ ಉಳಿತಾಯ ಆಗಲ್ಲ, ಅಷ್ಟೊಂದು ಬೇಡಿಕೆ ಇದೆ.
ಹಾಂ ಹಾಂ.
ನನ್ನ ಕ್ವಾಲಿಟಿನೂ ಅದೇ ಥರ ಮೇಂಟೈನ್ ಮಾಡಿದ್ದೀನಿ.
ಹ್ಞೂ.
ಪ್ಯೂರ್ ಈ ಕರೆದ ತಕ್ಷಣನೇ ಹಾಲು ಕೊಡ್ತೀನಿ ನಾನು.
ಹಾಂ ಹಾಂ. ಎಲ್ಲಿ ಎಲ್ಲಿ ಸೇಲ್ ಮಾಡ್ತೀರಾ ಸರ್ ಹಾಲು?
ಒಂದು ಅರ್ಧ ಸರ್ ಬಿಜಾಪುರ ಸರ್.
ಬಿಜಾಪುರ ಪೂರ.
ಹ್ಞೂ,
ಅಂದರೆ ಏನಾದರೂ ಟ್ಯಾಂಕರ್ ಏನಾದರೂ ಬರುತ್ತೆ ಸರ್?
ಇಲ್ಲ ಸರ್, ಇಲ್ಲೇ ಓನ್ ಪ್ಯಾಕಿಂಗ್
ಓ, ಇಲ್ಲೇ ಓನ್ ಪ್ಯಾಕಿಂಗ್ ಇಲ್ಲೇ ಮಾಡ್ತೀರಾ?
ಮಾಡಿ ಸೇಲ್ ಮಾಡ್ತೀನಿ ನಾನು. ಯಾಕಂದರೆ ಅದರಲ್ಲಿ ಇದೆ ಇದೆ ಸರ್, ಇದೆ ಮಷಿನ್ ಇದೆ ಸರ್, ಮಷಿನ್ ಇದೆ.
ಹಾಂ, ನಿಮ್ಮ ಪ್ಯಾಕಿಂಗ್ ಇದೆಯಾ ಸರ್ ಇಲ್ಲಿ? ಹಾಂ ಹಾಂ ಹಾಂ. ಇಲ್ಲೇ ಏನೋ ಇದೆ ಸರ್, ನೋಡೋಣ ಸರ್.
ಹಾಂ, ಇದೆ ಇದೆ ಸರ್. ನೋಡಿ ನಿಮಗೆ ತೋರಿಸ್ತೀನಿ ನಾನು.
ಈ ಥರ ವೈಟ್ ಪ್ಯಾಕೆಟ್ ಬರುತ್ತೆ ಸರ್ ಅದು. ಈ ಥರ ಪ್ಯಾಕೆಟ್ ಬರುತ್ತೆ.
ಹಾಂ ಹಾಂ ಹ್ಞೂ
ಈ ಪ್ಯಾಕೆಟಲ್ಲಿ ಈ ಮಷೀನಿಂದ ನಾವು ಪ್ಯಾಕ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಪ್ಯಾಕ್ ಮಾಡಿ ಕಳಿಸೋದು.
ಅಂದರೆ ಹಸಿಯಲ್ಲೇ ಪ್ಯಾಕ್ ಮಾಡಿ ಕಳಿಸ್ತಾರೆ.
ಹಾಂ, ಹಸಿ ಹಾಲೆ ಸರ್, ಕರ್ದ ಹಾಲೆ.
ಹಾಂ ಹಾಂ. ಇದು ಮೇವೆಲ್ಲ ಯಾವ ಥರ ಇರುತ್ತಣ್ಣ?
ಮೇವು ತೋರಿಸ್ತೀನಿ ಬನ್ನಿ ಸರ್ ನಿಮ್ಗೆ, ಆ ಕಡೆ ಇದೆ. ಇವೆಲ್ಲ ಅದ್ರ ಕರುಗಳು ಸರ್, ಹಿಂದ್ಗಡೆನೆ ಅದ್ರ.
ಇವೆಲ್ಲ ಕರುಗಳಣ್ಣ?
ಹಾಂ, ಅದ್ರ ಕರುಗಳು ಹಿಂದ್ಗಡೆ.
ಎಲ್ಲ ಮೂರ ಕರುಗಳಣ್ಣ ಇವೆಲ್ಲ?
ಹಾಂ, ಇವೆಲ್ಲ ಅದ್ರ ಹಿಂದ್ಗಡೆ ಇರೋ ಅದ್ರ ಕರುಗಳು ಸರ್.
ಹಾಂ ಹಾಂ.
ಇವೆಲ್ಲ ಎಮ್ಮೆಗಳು.
ಈ ಜಾಫರಾಬಾದಿ ಒಂದಣ್ಣ ಇರೋದು?
ಎರಡಿದೆ ಸರ್, ಎರಡಿದೆ.
ಎರಡು ಜಾಫರಾಬಾದಿ ಎರಡು ಇದಾವೆ. ಈ ಮುರ್ರಾ ಅಣ್ಣ?
ಮುರ್ರಾ ಒಂದು 18 ಇದಾವೆ.
318.
ಕರೋ ಕರೋ. ಇದು ನೋಡಿ, ಇದು ಸೀಸನಲ್ಲಿ ಡ್ರೈ ಪೌಡರ್ ಎಲ್ಲ ನಾನು ಸ್ಟಾಕ್ ಮಾಡಿರೋದು.
ಹಾಂ ಹಾಂ ಹಾಂ.
ಇದೆಲ್ಲ ಜೋಳದ ಕುಟ್ಟಿ ಅಂತ ಬರುತ್ತೆ, ಜೋಳದ ಕಣಿಕೆನ ಪೌಡರ್ ಮಾಡಿ.
ಜೋಳದ ಅಣ್ಣ ಎಲ್ಲ ಪೂರ್ತಿ ಎಲ್ಲ ಜೋಳದ್ದು ಬರುತ್ತಲ್ಲ ಅಣ್ಣ?
ಹಾಂ, ಅದು ಬರುತ್ತೆ ಸರ್.
ಹ್ಞೂ. ಅಂದರೆ ಒಣದ ನೀವು ಪುಡಿ ಮಾಡಿ ಹಾಕ್ಬಿಡ್ತೀರ?
ಹಾಂ, ಸೀಸನ್ ಟೈಮಲ್ಲಿ ಪುಡಿ ಮಾಡಿರೋದು ಸರ್.
ಹಾಂ ಹಾಂ
ಸೀಸನ್ ಟೈಮಲ್ಲಿ ಮತ್ತು ಕಡಲೆ ಹೊಟ್ಟು ಎಲ್ಲ ಥರ ಇದೆ ಇದರಲ್ಲಿ.
ಹಾಂ ಹಾಂ ಹಾಂ. ಹಿಂಗೆ ಎಷ್ಟು ತೊಗೊಂತೀರಣ್ಣ ಒಂದ್ಸರಿ ತೊಗೊಂಡ್ರೆ ನೀವು?
ಅದೊಂದು 20-25 ಟನ್ವರೆಗೂ ಬರುತ್ತೆ ಸರ್. ಹಾಂ, ಈ ಸೈಡ್ ಇದೆ ಕಡಲೆ ಹೊಟ್ಟು,
20-25 ಟನ್ ತೊಗೊಂತೀರ? ಹಾಂ ಹಾಂ.
ತೊಗರಿ ಹೊಟ್ಟು ಇದೆ.
ತೊಗರಿ ಒಟ್ಟಣ ಇದೆಲ್ಲ ಒಂದ್ಸರಿ ತೊಗೊಂಡ್ರೆ ಎಷ್ಟು ತಗೋತೀರಣ್ಣ ಒಂದ್ಸರಿ?
ಹಾಂ, ಇದೆಲ್ಲ ಪ್ಯಾಕ್ ಇರುತ್ತೆ ಸರ್ ಇದು.
ಇದೆಲ್ಲ ಪ್ಯಾಕ್ ಇರುತ್ತೆ.
ಹ್ಞೂ, ಒಂದು ವರ್ಷಕ್ಕೆ ಬರೋ ಥರ ಇರುತ್ತೆ ಇದು ನೋಡಿ.
ಹ್ಞೂ ಹ್ಞೂ. ಇದೆಲ್ಲ ಅಣ್ಣ?
ಇದು ಅದೇನೆ ಜೋಳದ್ದು ಕಣಿಕೆದು.
ಹಾಂ ಹಾಂ.
ಇದು ಡ್ರೈ ಪೌಡ್ರ್ ಜಾಸ್ತಿ, ಇಲ್ಲೆಲ್ಲ ಡ್ರೈ ಪೌಡ್ರ್ ಇರುತ್ತೆ.
ಡ್ರೈ ಪೌಡರ್ ತೊಗೊಂಬರ್ತೀರ?
ಹಾಂ, ಡ್ರೈ ಪೌಡ್ರ್.
ಹಾಂ.
ಅದಾದಮೇಲೆ ಇದು ಮೇವು.
ನೀವು ಚಾಪ್ ಕಟ್ರಿ.
ಹಾಂ, ಇದರಲ್ಲಿ TMR ಲೆಕ್ಕಕ್ಕೆ ಎಲ್ಲ ಮಿಕ್ಸ್ ಇರುತ್ತೆ.
ಹಾಂ, ಮಿಕ್ಸ್ ಅಣ್ಣ ಇದು TMR ಇದು.
ಹಾಂ ಹಾಂ, ನೋಡಿ ಸರ್, ಈ ಥರ ಮಿಕ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಸಿದು ಇರುತ್ತೆ, ಒಣ ಮೇವು ಇರುತ್ತೆ ಇದ್ರಲ್ಲಿ.
ಆಲ್ಮೋಸ್ಟ್ ಎಲ್ಲ ನೀವೇ ಇಲ್ಲೇ ಚಾಪ್ ಕಟ್ರಲ್ಲೆಲ್ಲ ಮಾಡ್ಕೊಂಡು.
ಹಾಂ, ಎಲ್ಲ ಇಲ್ಲೇ ಚಾಪ್ ಕೊಡ್ರಿ.
ಹ್ಞೂ.
ಈ ಶೆಡ್ ಎಲ್ಲ ಪೂರಾ ತುಂಬಿರುತ್ತೆ ಇದು.
ಇದೆಲ್ಲ ತುಂಬ ಒಂದು ಚೀಲ ಏನು ಬೀಳುತ್ತೆ?
ಹಾಂ, ಈಗ ಸದ್ಯಕ್ಕೆ 10 ರೂಪಾಯಿ ಕೆಜಿ ಐತ್ರಿ ಇದು.
10 ರೂಪಾಯಿ ಕೆಜಿ ಅಣ್ಣ.
ಹಾಂ,
ಒಂದು ಚೀಲ ಏನು ಕೆಜಿ ಇರುತ್ತೆ ಅಣ್ಣ?
40-45 ಕೆಜಿ ಇರುತ್ತೆ.
40-45 ಕೆಜಿ ಇರುತ್ತೆ.
ಹಾಂ,
ಇದು ಗೊಬ್ಬರ ಎಲ್ಲ ಯಾವ ಥರ ಮೇಂಟೆನೆನ್ಸ್ ಮಾಡ್ತಾರೆ?
ಗೊಬ್ಬರನ ಮೂಲಕ ಹಾಕ್ತೀವಿ ಸ್ವಂತ.
ಹೊಲಕ್ಕೆ ಹಾಕ್ತಾರೆ.
ಹಾಂ ಹಾಂ, ಎಲ್ಲ ನಮ್ಮದೇನೆ ಸರ್. ಅಲ್ಲೆಲ್ಲ ಮೇವು ಇದೆ. ನಿಮ್ಮ ಮೇವನ್ನು ತೋರಿಸ್ತೀನಿ ಬನ್ನಿ.
ಎಷ್ಟು ಎಕರೆ ಇದೆ?
ಈಗ 1 ಎಕರೆಯಲ್ಲಿ ಅಷ್ಟೇ ಮಾಡಿರೋದು ನಾವು.
1 ಎಕರೆ.
ಹಾಂ, ಇವೆ ನೀರು ಹೋಗುತ್ತೆ ಸರ್ ಇದು ಕುಡಿಯೋಕ್ಕೆ. ಅವು ಹಾಂ, ಪಾಲ್ ಸಿಸ್ಟಮ್ ಇದೆ.
ಪೂರ್ತಿ. ಹಾಂ,
ಒಂದು 3000 ಲೀಟ್ರ್ ಇದೆ ಸರ್ ಇದು.
3000 ಲೀಟ್ರು.
ಹಾಂ,
ಅದು ಒಂದೂವರೆ, ಅದು 1,500, ಇದು 1,500.
ಇದು 1,500.
ಹಾಂ ಹಾಂ.
ಬರೀ ಕುಡಿಯೋಕ್ಕಷ್ಟೇ ಯೂಸ್ ಮಾಡೋದು ಸರ್ ಇದು.
ಹ್ಞೂ ಹ್ಞೂ.
ಇದು ನೇಪಿಯರ್ ಸರ್ ಇದು. ಹಾಂ, ಇದು ಎಲ್ಲ ಪ್ಯೂರ್ ಆರ್ಗ್ಯಾನಿಕ್ ಸರ್, ಇದೆಲ್ಲ ಆರ್ಗ್ಯಾನಿಕ್ ಸರ್.
ನೀ ಎಲ್ಲ ಹಾಂ ಹಾಂ
ಇದರಲ್ಲಿ ಯಾವುದು ನಾವು ರಸಗೊಬ್ಬರ ಯಾವುದು ಹಾಕಿಲ್ಲ, ಯಾವುದು ಹಾಕಿಲ್ಲ ಸರ್.
ಯಾವ್ದು ಹಾಕಿಲ್ಲ. ಅಂದರೆ ಪೂರ್ತಿ ಏನು
ನೋಡಿ, ಇದೇನು ಗಂಜಲ ಬರುತ್ತಲ್ಲ, ಹಾಂ, ಅದ್ರದ್ದು ಉಚ್ಚೆ ಆಗಲಿ, ಅದ್ರ ಗಂಜಲ ಇದೆಲ್ಲ ನೀರು ಬರುತ್ತಲ್ಲ, ಅದೆಲ್ಲ ಇದಕ್ಕೇನೆ ಹೋಗುತ್ತೆ.
ಎಲ್ಲ ಬರುತ್ತೆ, ಎಲ್ಲ ಇಲ್ಲಿ ಹೋಗ್ಬಿಡುತ್ತೆ. ಹ್ಞೂ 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 ಅದೇ ಅದೇ ಅದೇ.
ನೋಡಿ ನೀವು ಗ್ರೋತ್ ಯಾವ ಥರ ಇದೆ ಅಂತ. ಪ್ಯೂರ್ ಅದಕ್ಕೆ ಬೆಳೆಸೋದು ಆರ್ಗ್ಯಾನಿಕ್ಕೆ, ಕೊಡೋದು ಆರ್ಗ್ಯಾನಿಕ್ಕೆ.
ಹಾಂ ಹಾಂ
ಮತ್ತು ನಿಮಗೆ ಗೊಬ್ಬರದ ಇದನ್ನ ತೋರಿಸ್ತೀನಿ ಬನ್ನಿ.
ಇದು ಎಷ್ಟು ಟೈಮ್ ಕೊಡ್ತೀರಾ ನಾನು ಇದು?
ಎರಡೇ ಟೈಮ್ ಸರ್, ಎರಡೇ ಟೈಮ್, ಎರಡೇ ಟೈಮ್, ಸಾಯಂಕಾಲ.
ಬೆಳಗ್ಗೆ ಸಾಯಂಕಾಲ ಅಷ್ಟೇ.
ಹಾಂ ಸರ್.
ಹಾಂ ಹಾಂ
ಇದು ಬಂದ್ಬಿಟ್ಟು ಇದು ಸರ್
ಇದೆಲ್ಲ ಬಂದರೆ ಶೇಖರಣೆ.
ನಮ್ಮ ಗೊಬ್ಬರ ಶೇಖರಣೆ ಮತ್ತು ಗಂಜಲ.
ಹ್ಞೂ ಹ್ಞೂ
ಇದೆಲ್ಲ ಫುಲ್ ಆಗಿತ್ತು ಸರ್, ಇದು ಹೊಲಕ್ಕೆ ಹಾಕಿದ್ವಿ. ಇದೆ ಸರ್. ಇದರಿಂದ ಯಾವ ಲಾಸ್ ಅಂತೂ ಇಲ್ಲ ಏನು.
ಹ್ಞೂ ಹ್ಞೂ
ನಿಮಗೆ ಪ್ರತಿಯೊಂದರಿಂದ ಗೊಬ್ಬರ, ಕರು, ಎಮ್ಮೆ ಹಾಲು ಎಲ್ಲದರಿಂದ ಲಾಭ ಇದೆ.
ಈಗ ನಾನು ಯಾರು ಈಗ ಈಗ ವಿಡಿಯೋ ನೋಡಿದವರು, ನಾನು ಈಗ ಒಂದು 2 ಎಮ್ಮೆ ಅಥವಾ 3 ಎಮ್ಮೆ ಸಾಕಬೇಕು ಅಂತೀನಿ, ಅವ್ರಿಗೆ ಏನು ಸಜೆಷನ್ ಕೊಡ್ತೀರ ನಾನು?
ಹಾಂ ಹಾಂ ಸರ್ ನೋಡಿ, ಫಸ್ಟಿಗೆ ಒಳ್ಳೆ ಬ್ರೀಡ್ ಸೆಲೆಕ್ಷನ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಮೇನ್ ಇರೋದು ಅದೇ. ಬ್ರೀಡ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬ್ರೀಡ್ ಮೇಂಟೆನೆನ್ಸ್ ಮಾಡ್ಕೊಳ್ಳಿ. ನಾನೀಗ ಯಾರ್ಯಾರಿಗೆ ತಂದು ಕೊಟ್ಟಿದ್ದೀನೋ ಪ್ರತಿಯೊಂದು ಗೈಡೆನ್ಸ್ ಮಾಡ್ತಾಯಿದ್ದೀನಿ ಸರ್. ಈ ಬ್ರೀಡು ನಮ್ಮ ಕರ್ನಾಟಕದಲ್ಲಿ ಬೆಳೀಲಿ, HF Jersey ಹೋಗಲಿ ಅಂತ ನಾನು ಹೆಚ್ಚು ಕಮ್ಮಿ ಒಂದು 500-600 ಎಮ್ಮೆ ಕೊಡಿಸಿರ್ಬೋದು.
ಹ್ಞೂ ಓ, ಈಗ ಪ್ರೆಸೆಂಟ್ ಆಗ್ತಾವೆ.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಮೊನ್ನೆನೇ ಕೆಲವೊಂದಿಷ್ಟು ದಿನದಿಂದನೇ, ಒಂದು ವಾರ 15 ದಿವಸ ದಿನದಿಂದನೇ ಇದಕ್ಕೆ ಹೊಸಪೇಟೆಗೆಲ್ಲ ಒಂದು ಲೋಡ್ ಹೋಯ್ತು ನಮ್ದು.
ಹೊಸಪೇಟೆ ನಮ್ಮ ಕಡೆಗೆ.
ಹಾಂ, ಹೋಗಿದೆ ಸರ್, ಹೋಗಿದೆ, ಹೊಸಪೇಟೆಗೆ ಹೋಗಿದೆ, ಹೈದ್ರಾಬಾದ್ಗೆ ಹೋಗುತ್ತೆ.
ಹ್ಞೂ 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 ಈಗ ಯಾರೋ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಎಮ್ಮೆ ಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ, ನಿಮ್ಮಲ್ಲಿ ಇಲ್ಲಾಂದ್ರೂ ಬೇರೆ ಕಡೆಯಿಂದ ನಾನು ತರಿಸ್ಕೊಡ್ತೀರಾ
ಹಾಂ ಸರ್. ಹಾಂ ನೋಡಿ, ಈಗ 10 ಈ ಥರ ಎಲ್ಲ ಬೇಕಾದರೆ ಅಲ್ಲಿಂದಾನೇ ತರಿಸ್ಕೊಡ್ತೀನಿ ಡೈರೆಕ್ಟಾಗಿ.
ಡೈರೆಕ್ಟ್ ಹರಿಯಾಣದಿಂದ? ಹ್ಞೂ
ಅವರು ಬರ್ತೀನಿ ಅಂದರೆ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಯಾವ ಥರ ಸಿಸ್ಟಮ್ ಇರುತ್ತೋ ಅದನ್ನೆಲ್ಲ ತೋರಿಸಿ ಅವ್ರು ಬಂದ್ರೂ ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
All over India, all over Karnataka, ಈ ಕಡೆ ನಮ್ಮ ಸೌತಲ್ಲಿ ಎಲ್ಲಿ ಬೇಕಿದ್ರೂ ಡೆಲಿವರಿ ಸಿಗುತ್ತೆ ಎಮ್ಮೆಗಳು.
ಹ್ಞೂ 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 ಓಕೆ ಓಕೆ. ಈಗ ನಾನು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದರೆ ನೀವೇನಾದ್ರು ಡೀಲರ್ಶಿಪ್ ಬೇಕು ಅಂತಂದರೆ ನೀವೆಲ್ಲ ಕೊಡಿಸ್ತೀರಿ.
ಮಾಡ್ಬೋದು ಸರ್. ನಾನು ಪೂರಾ ಡೈರಿ ಸೆಟಪ್ ಮಾಡೋವರೆಗೂ ಅವ್ರಿಗೆ ಹೆಲ್ಪ್ ಮಾಡ್ಬೋದು, ಲೇಬರ್ ವಿತ್.
ಹ್ಞೂ ಹ್ಞೂ ಇದು ಎಷ್ಟು ಬರುತ್ತೆ ಅಣ್ಣ ಈಗ ಡೈರಿ ಸೆಟಪ್ ಮಾಡಿದಾರಲ್ಲ ಈಗ?
ಈ ಸರ್ ನೋಡಿ, ಇದು ಒಂದು 12 ಲಕ್ಷ ಬಂದಿದೆ ಸರ್ ಶೆಡ್ ಎಲ್ಲ ಪೂರಾ.
ಹ್ಞೂ ಇದು 12 ಲಕ್ಷ ಬಂದಿದೆ ಅಣ್ಣ.
ಹಾಂ ಸರ್.
ಏನು ಸೈಜ್ ಇದೆ ಅಣ್ಣ ಇದು?
ಇದು ಒಂದು 60-40 ಇದೆ ಬ್ರದರ್ ಇದು.
60 40.
ಹಾಂ ಸರ್, ಇದು ನೋಡಿ ನಮಗೆ ಕೆಳಗಡೆ ಸ್ವಲ್ಪ ಇದು ಮಣ್ಣಿದೆ ಜಾಸ್ತಿ, ಅದಕ್ಕೋಸ್ಕರ ಕಾಸ್ಟ್ ಜಾಸ್ತಿ ಆಗಿದೆ.
ಎಷ್ಟು ಕಾಸ್ಟ್ ಬರುತ್ತೆ ಅಣ್ಣ 60 40ಕ್ಕೆ? ಹಾಂ ಹಾಂ ಹ್ಞೂ
ಈಗ ನೋಡಿ, ನನ್ನ ಪ್ರಕಾರ ಕೇಳಬೇಕಂದ್ರೆ ಕಮ್ಮಿ ಬಜೆಟಲ್ಲಿ ಶೆಡ್ ಮಾಡಿಕೊಂಡು ಈ ನೀವು ಎನಿಮಲ್ಸ್ ಮೇಲೇ ಜಾಸ್ತಿ ಬಂಡವಾಳ ಹೂಡಿಕೆ ಮಾಡೋದು ಒಳ್ಳೆಯದು.
ಈ ಕಮ್ಮಿ ಬಜೆಟ್ ಅಂದರೆ ಯಾವ ಥರ ಅಣ್ಣ, ಎಷ್ಟು ಸೈಜಲ್ಲಿ ಮಾಡ್ಕೋಬೋದು ಅಣ್ಣ?
ಅಂದರೆ ಈಗ ನೋಡಿ, ಒಂದು 3.5 ಫೂಟು ಅಗಲಕ್ಕೆ, ಒಂದು 10 ಫೂಟು ಉದ್ದಕ್ಕೆ, ಈ ಲೆಕ್ಕಕ್ಕೆ
ಹ್ಞೂ ಹ್ಞೂ ಈಗ ಈ ಸೈಜ್ ಇದೆಯಲ್ಲ ಅಣ್ಣ, ಏನು ಸೈಜ್ ಇದೆ ಅಣ್ಣ ಇದು?
ಇದು ನೋಡಿ ಒಂದು ಇದು 40-60 ಇದೆ ಸರ್, 40-60 ಇದೆ.
ಸುಮ್ಮನೆ ಒಂದು ಸೈಡ್ ಒಂದು ಸೆಟ್ ಮಾಡ್ಕೊಳ್ಳೋಣ. ಹಾಂ, 40 60 ಅಲ್ಲ ಇದಣ್ಣ, ಈ ವಸ್ತು ಕಟ್ಟಿಸ್ತಿದ್ರಲ್ಲ ಇದು
ಇದು ಲೇಬರ್ ಮಾಡ್ತಾ ಇದ್ದೀನಿ ಸರ್ ನಾನು ರೂಮು.
ಲೇಬರ್. ಹಾಂ ಹಾಂ ಅಲ್ಲ, ಇಷ್ಟೇ ಸೈಜಲ್ಲಿ ನಾವು ಒಂದು 4 ಒಂದು 5 ಎಮ್ಮೆ ಕಟ್ಕೋಬೋದಲ್ಲ?
ಈ ಮಾಡ್ಬೋದು ಸರ್, 4-5 ಎಮ್ಮೆ ಕಟ್ಕೋಬೋದು, ಮಾಡ್ಬೋದು.
4-5 ಎಮ್ಮೆ ಕಟ್ಕೋಬೋದು.
ಏನು ಇಲ್ಲ ಗಿಡದ ಕೆಳಗಡೆ ಕಟ್ಕೋತೀನಿ ಅಂದ್ರೂ ಏನು ನಡೆಯುತ್ತೆ, ಪ್ರಾಬ್ಲಮ್ ಇಲ್ಲ.
ಓಕೆ, ಅವಕ್ಕೇನು ಹಿಂಗೆ ಸೆಡ್ಡಲ್ಲೇ ಇರಬೇಕು, ಹೊರಗಡೆ ಇದ್ರೂ ನಡೀತದೆ?
ನಾನು ಇಲ್ಲ ಸರ್, ಇಲ್ಲ, ಹೊರಗಡೆ ಇದ್ರೇನೆ ಕಂಫರ್ಟೇಬಲ್ ಇರುತ್ತೆ.
ಹಾಂ ಹಾಂ
ನೋಡಿ, ನಾನು ಕೊಟ್ಟಿರೋದು ಒಬ್ಬ ರೈತರ ಹತ್ರ, ಚಿಕ್ಕ ರೈತರ ಹತ್ರ 24 litre per day milk record ಬಂದಿದೆ.
ಹಾಂ Per day.
ಹಾಂ, ಸಣ್ಣ ರೈತರ ಹತ್ರ.
ಹಾಂ, ಬೆಳಿಗ್ಗೆ 24, ಸಂಜೆ 24.
ಹಾಂ, 24. ನಾನು ಯಾವ ಥರ ಮಾಡಿದ್ದೀನಿ ಸರ್ ಅಂದರೆ ಪೂರಾ ಗೈಡೆನ್ಸ್ ಮಾಡ್ತೀನಿ ನಾನು ಎಮ್ಮೆಗಳು ತಂದಮೇಲೆ, ಏನು ಮಾಡಬೇಕು, ಯಾವ ಟೈಮ್ಗೆ ಏನು ಮಾಡಬೇಕು, ಅದರಿಂದ ರಿಸಲ್ಟ್ ಚೆನ್ನಾಗಿ ಬರ್ತಿದೆ.
ಹ್ಞೂ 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 ಹ್ಞೂ. ಈಗ ಒಂದು ಎಮ್ಮೆ ನಾವು ಕರು ಒಂದು ಸೂಲಿಗೆ ಬರ್ಬೇಕಂದ್ರೆ, ಒಂದು ಫಸ್ಟ್ನೇ ಸೂಲಿಗೆ ಬರ್ಬೇಕಂದ್ರೆ ಎಷ್ಟು ತಿಂಗಳು ಬೇಕಾಗುತ್ತೆ?
ಒಂದು 2.5-3 ವರ್ಷ ಬೇಕು ಚೆನ್ನಾಗಿ ಬೆಳೆಸಿದ್ರಿ.
2.5-3 ವರ್ಷ. ಸೊ ಹಾಗಾಗಿ ನೀವು ದೊಡ್ಡದಕ್ಕೆ ತಂದ್ಬಿಟ್ರೆ ಚೆನ್ನಾಗಂತೀರ, ಎಮ್ಮೆನೆ ತಂದ್ಬಿಟ್ರೆ ಚೆನ್ನಾಗಂತೀರ, ಪ್ರೆಗ್ನೆನ್ಸಿ ಎಮ್ಮೆ.
ಹಾಂ ಹಾಂ, ಒಳ್ಳೆ. ಹಾಂ, ಅದೇ ಸರ್.
ಹ್ಞೂ ಹ್ಞೂ
ನೋಡಿ, ಎಮ್ಮೆಗಳು ತೊಗೊಂಡ್ರೆ ಏನಾಗುತ್ತೆ, ಹಾಲು ಕರೆದು ನೋಡಿ ತರ್ಬೋದು.
ಹ್ಞೂ
ನೀವು ಫಸ್ಟ್ ಟೈಮ್ ಇರುತ್ತಂದರೆ ಅವಕ್ಕೆ ಏನಾಗುತ್ತೆ, ಫೀಡ್ ಕೊಡಬೇಕು, ಕೈಲಿಂದ ಬಂಡವಾಳ ಹೋಗುತ್ತೆ, ಅದೆಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಮಾಡೋರಿಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ. ಹೌದು, ನಿಮ್ಮ ಪ್ರಕಾರ ಈಗ ಸ್ಟಾರ್ಟಿಂಗ್ ನೀವು ಕರುಗಳು ತರೋ ಬದಲಿಗೆ ಒಂದು 2 ಲಕ್ಷ 3 ಲಕ್ಷ ಹೋದ್ರೂ ಪರವಾಗಿಲ್ಲ, ಎಮ್ಮೆನೆ ತಂದ್ಬಿಡ್ಬೇಕು ಅಂತೀರ.
ಇಲ್ಲ ಸರ್, ನೋಡಿ, ಅವ್ರವ್ರ ಬಜೆಟ್ ತಕ್ಕಾಗಿ 10 ಲೀಟ್ರ್ ಕೊಡೋದು ಬೇಕಂದರೆ 1 ಲಕ್ಷಕ್ಕೆ ಸಿಗುತ್ತೆ, 12 ಲೀಟ್ರ್ ಕೊಡೋದು ಬೇಕಂದರೆ 1.20.
ಹ್ಞೂ ಹ್ಞೂ. ಓ, ಅದು ಹೆಂಗೆ ಕೊಡುತ್ತೆ ಅದ್ರ ಮೇಲೆ.
ಅಂದರೆ ಸೀಸನ್ ವೈಸು ಯಾವ್ಯಾವ ಥರ ಸೀಸನ್ ಇರುತ್ತೋ ಅದ್ರ ಮೇಲೆ ರೇಟ್ ಇರುತ್ತೆ.
ಹ್ಞೂ ಹ್ಞೂ
ಈಗ ನೋಡಿ, 20 ಲೀಟ್ರ್ ಕೊಡೋ ಎಮ್ಮೆಗಳೆಲ್ಲ 2 ಲಕ್ಷ ಕೆಳಗಡೆ ಯಾರೂ ಕೊಡಲ್ಲ.
ಹ್ಞೂ ಹ್ಞೂ.
ಸುಮ್ಮನೆ ಹೇಳಿ ಅವೆಲ್ಲ ಇದು ಮಾಡ್ತಾರಷ್ಟೇ. ನೀವು ಪ್ರಾಪರಾಗಿ ತರಕ್ಕೆ ಹೋದರೆ 2 ಲಕ್ಷ, 1.5 ಲಕ್ಷ, 2 ಲಕ್ಷ ಕೆಳಗಡೆ ಯಾರೂ ಕೊಡಲ್ಲ ಸರ್.
ಈಗ ಮಾರ್ಕೆಟಲ್ಲಿ ತರೋದಕ್ಕೂ ರೈತರ ಹತ್ರ ತೊಗೊಳೋದಕ್ಕೂ ಏನು ಡಿಫ್ರೆನ್ಸ್?
ರೈತರಲ್ಲಿ ತೊಗೊಳೋದಕ್ಕೆ ನಿಮಗೆ ಒಂದು ಬೆನಿಫಿಟ್ ಇರುತ್ತೆ, ಸುಳ್ಳು ಅಂಥದ್ದಿಂಥದ್ದಿರಲ್ಲ.
ಹ್ಞೂ
ರೈತರ ಎಮ್ಮೆ ನಿಮಗೆ ಸೆಟ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ಮಾರ್ಕೆಟಲ್ಲಿ ತಂದಿರೋದು ರೇಟಲ್ಲಿ ಜಾಸ್ತಿ, ನಿಮಗೆ ಎಲ್ಲದರಲ್ಲೂ ಜಾಸ್ತಿ ಸಿಗುತ್ತೆ ಸರ್.
ಹ್ಞೂ ಹ್ಞೂ.
ನಿಮ್ಗೆ ರೈತರ ಹತ್ರ ತೊಗೊಳ್ಳೋದು ಒಳ್ಳೆಯದು.
ರೈತರ ಹತ್ರ ತೊಗೊಳೋದು ಒಳ್ಳೆಯದು.
ನಾನು ಯಾವ ಎಮ್ಮೆನೂ ಇವ್ರ ಹತ್ರ ಖರೀದಿ ಮಾಡಲ್ಲ ಮಾರ್ಕೆಟಲ್ಲಿ, ನಾನು ರೈತರ ಹತ್ರನೇ ಹೋಗಿ ತೆಗಿರೋದು ಎಮ್ಮೆ.
ಸೀದಾ ಹರಿಯಾಣಕ್ಕೆ ಹೋಗೋಣ ತಗೋ.
ಹರಿಯಾಣ, ಗುಜರಾತು ಎರಡು ಕಂಟಿನ್ಯೂ ಅಲ್ಲೇ ಹೋಗ್ತಾರೋದು ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ನಮ್ಮ ಭಾಗದವ್ರು ಯಾರಾದರೂ ಎಮ್ಮೆ ಬೇಕಂದರೆ ನೀವು ಅದಕ್ಕೆ ಹೆಲ್ಪ್ ಮಾಡಿಕೊಡ್ತೀರಾ?
ಮಾಡ್ತೀನಿ ಸರ್, ಮಾಡ್ತೀನಿ.
ಹ್ಞೂ ಹ್ಞೂ.
ನನ್ನ ಕೈಯಿಂದ ಏನು ಹೆಲ್ಪ್ ಆಗುತ್ತೋ ನಾನು ಮಾಡ್ತೀನಿ.
ಓಕೆ,
ಲೇಬರ್ ಬೇಕಂದರೆ ಲೇಬರು ನಾನು ಸೆಟ್ ಮಾಡಿಕೊಡ್ತೀನಿ. ಡೇರಿ ಎನಿಮಲ್ಸು, ಹಾಂ, ಪೂರ ಡೇರಿ ಸೆಟಪ್.
ಲೇಬರು ನೀವು ಸೆಟ್ ಮಾಡಿಕೊಡ್ತೀರಾ? ಅಂದರೆ ಎಲ್ಲ ಈ ಉತ್ತರ ಪ್ರದೇಶ ಆ ಸೈಡ್ನವರು.
ಹಾಂ, ಬಂದಿರ್ತಾರೆ ಸರ್. ಈಗ ನೋಡಿ, ನಮ್ಮ ಹತ್ರ ಬಂದು 4 ಜನ 5 ಜನ ಕೂತಿರ್ತಾರೆ.
ಹ್ಞೂ ಹ್ಞೂ.
ಕೆಲಸ ಹೇಳೋದ್ರಲ್ಲಿ ಏನು ಹೋಗೋದಿಲ್ಲ ಸರ್, ಅವ್ರದ್ದು ಒಂದು ಫ್ಯಾಮಿಲಿ ಬದುಕುತ್ತೆ.
ಅದೇ. ಹ್ಞೂ
ಏನಿಲ್ಲ, ಲೇಬರು ಪೂರಾ ಡೈರಿ ಸೆಟಪ್ ಮಾಡಿಕೊಡು ಅಂದರೂ ನನ್ನ ಹತ್ರ ಇದೆ ಅದೆಲ್ಲ.
ಹ್ಞೂ. ಈಗ ನಾನು ಸ್ಟಾರ್ಟಿಂಗಲ್ಲಿ ಒಂದು ಡೈರಿ ಸೆಟಪ್ ಮಾಡ್ಬೇಕಂದ್ರೆ ಎಷ್ಟು ಬರ್ತದೆ ಡೈರಿ ವಿತ್ ಎಮ್ಮೆ ಸ್ಟಾರ್ಟ್?
ಸ್ಟಾರ್ಟಿಂಗ್ ಲೇಬರ್ ಮಾಡಬೇಕಂದ್ರೆ ಒಂದು ಕಮ್ಮಿ ಅಂದ್ರೆ ಒಂದು 10 ಇರಬೇಕು ಸರ್.
10 ಲಕ್ಷ.
ಇಲ್ಲ, ನಾನು 10 ಎನಿಮಲ್ಸ್ ಇರಬೇಕು.
10 ಎನಿಮಲ್ಸ್ ಇರಬೇಕು ಅಂದರೆ ಮಿನಿಮಮ್ ಬಡ್ಜೆಟ್ ಅಂತ ನಾನು ಕೇಳ್ತಿರೋದು.
ಹ್ಞೂ. ಬಡ್ಜೆಟ್ ಅಂದರೆ ನೋಡಿ, ಅವ್ರು ಯಾವ ಥರ ಮಿಲ್ಕಿಯಲ್ಲಿ ಸೆಲೆಕ್ಷನ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಞೂ.
ಬೇರೆ ಬೇರೆ ಎಮ್ಮೆಗಳಿಗೆ ಬೇರೆ ಬೇರೆ ರೇಟ್ ಇರುತ್ತೆ, ಬೇರೆ ಬೇರೆ ಹಾಲಿಗೆ ಬೇರೆ ರೇಟ್ ಇರುತ್ತೆ, ಈ ಥರ ಇರುತ್ತೆ ಸರ್.
ಈಗ ಒಂದು ಎಮ್ಮೆ 5 ಲೀಟ್ರ್ ಕೊಡ್ತಿರುತ್ತೆ, ನಾನು ಫುಡ್ ಗಿಡ್ಡು ಎಲ್ಲ ಚೆನ್ನಾಗಿ ಹಾಕ್ತೀನಿ, ಹಿಂಡಿ ಗಿಂಡಿ ಎಲ್ಲದೂ ಚೆನ್ನಾಗಿ ಹಾಕ್ತೀನಿ ಅಂದರೆ ಗ್ರೋತ್ ಆಗುತ್ತೆ ಮಿಲ್ಕ್ ಇದು?
ಹ್ಞೂ, ಆಗುತ್ತೆ ಸರ್, ಆಗುತ್ತೆ, ಹಾಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಕೆಪಾಸಿಟಿ ಇಲ್ಲ, ಮಿಕ್ಸ್ ಬ್ರೀಡ್ ಇದೆ ಅಂದರೆ ಆಗಲ್ಲ.
ಮಿಕ್ಸ್ ಬೀಡು.
ಬ್ರೀಡ್ ನೀವು ತೊಗೊಂಡ್ರೆ ಹಾಗೆ ಆಗುತ್ತೆ.
ಹ್ಞೂ ಹ್ಞೂ. ಈ ಬೀಡನ್ನ ಯಾವ ಥರ ನೀವು ಸೆಲೆಕ್ಟ್ ಮಾಡ್ತೀರಣ್ಣ?
ಅದು ನೋಡಿ, ಈಗ ಹೆಂಗೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ನಿಮ್ಗೆ ಹೇಳ್ಬೋದು, ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ಹೆಂಗಿದೆ ಅವ್ನು ಹೇಳೋಕ್ಕಾಗಲ್ಲ, ನೀವು ನೋಡ್ಬೇಕು ಕಣ್ಣಾರೆ, ಎಕ್ಸ್ಪೀರಿಯನ್ಸ್ ಆ ಥರ.
ಹ್ಞೂ ಹ್ಞೂ. ಈಗ ನನಗೆ ನಿಮ್ದು ಎಮ್ಮೆಲ್ ಒಂದು ತೋರಿಸ್ಬಿಡಿ ಅಣ್ಣ, ಕ್ವಾಲಿಟಿ ವೈಸು ಯಾವ ಥರ ಮುರ್ರಾಗೆ ಯಾವ ಥರ ಇರುತ್ತೆ, ಮಾಮೂಲಿ ಎಮ್ಮೆಗೆ ಯಾವ ಥರ?
ಹಾಂ, ಹ್ಞೂ, ಈಗ ಸದ್ಯಕ್ಕೆ ನೋಡಿ, ಒಂದು murrah emme ಬೇಕಂದರೆ ನಿಮ್ಗೆ ಕೋಡು ಈ ಥರ ರಿಂಗ್ ಇರಬೇಕು.
ಹ್ಞೂ, ರಿಂಗ್ ಬರುತ್ತೆ.
ಅದು ನೋಡಿ, ಪೂರಾ ರಿಂಗ್ ಇದ್ದಿದ್ದು ಎಲ್ಲ ಮುರ್ರಾ ಅಂತಲ್ಲ, ಎಲ್ಲ ಥರನೂ ಇರುತ್ತೆ.
ಹ್ಞೂ ಹ್ಞೂ. ಈಗ ಮಾಮೂಲಿ ಎಮ್ಮೆಗೂ ಫುಲ್ ರಿಂಗ್ ಇರುತ್ತೆ.
ಇಲ್ಲ ಸರ್, ಅದೆಲ್ಲ ಸ್ಟ್ರಕ್ಚರ್ ಮೇಲೆ, ಬ್ರೀಡ್ ಮೇಲೆ ಈ ಥರ ಹೋಗುತ್ತೆ.
ಹಾಂ. ಹ್ಞೂ ಹ್ಞೂ
ಮಿಲ್ಕಿಲೆಲ್ಲ ಚೆಕ್ ಮಾಡಬೇಕು, ಆ ಥರ ಎಲ್ಲ ತೊಗೋಬೇಕಾಗುತ್ತೆ.
ಹ್ಞೂ
ಈಗ ಸದ್ಯಕ್ಕೆ ಮಿಲ್ಕಿಂಗ್ ಸ್ಟಾರ್ಟ್ ಇದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ.
ನಾವು ಮಿಲ್ಕಿಂಗ್ ಸ್ಟಾರ್ಟ್ ಇದೆ, ಈಗ ಸದ್ಯಕ್ಕೆ ಹೋದರೆ ಅವು ಸ್ವಲ್ಪ ಎದುರುತ್ತೆ ಎಮ್ಮೆಗಳು, ಅದೇ ಪ್ರಾಬ್ಲಮ್ ಇರೋದು.
ಓಕೆ. ಹ್ಞೂ.
ನಾನು ಹಾಕ್ತೀನಿ, ನಿಮ್ಗೆ ಫೋಟೋ ಹಾಕ್ತೀನಿ ಬೇಕಿದ್ರೆ, ಒಳ್ಳೆ ಬ್ರೀಡ್ ಎಮ್ಮೆ ಫೋಟೋ ಹಾಕ್ತೀನಿ ನಿಮಗೆ.
ಆಯ್ತು ಆಯ್ತು. ಹ್ಞೂ ಹ್ಞೂ ಹ್ಞೂ. ಓಕೆ ಅಣ್ಣ, ತುಂಬ ಧನ್ಯವಾದ.
ಓಕೆ ಸರ್, ಓಕೆ ಸರ್.
ಎಲ್ಲೋ ಊರಿಗೆ ಹೊರಟಿದ್ದೆ, ನನಗೋಸ್ಕರ ಟೈಮ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
ಹೋಗ್ತಾ ಇದ್ದೀನಿ ಸರ್, ಸ್ವಲ್ಪ ಕೆಲಸ. Okay sir, okay okay.
Thank you ಅಣ್ಣ.